ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. IPL 2025 ಹೊಸ ಕ್ಯಾಪ್ಟನ್ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಯಾವ ತಂಡಕ್ಕೆ ಬರ್ತಾರೆ, ಅಂದರೆ ಯಾರು ಬರ್ತಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಈ ಒಂದು ಸುದ್ದಿಯ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಈ ಕೂಡಲೇ ಒಂದು ಲೈಕ್ ಮಾಡಿ. ಇನ್ನು IPL 2025 ಏನಪ್ಪ ಅಂದರೆ ಆಕ್ಷನ್ ಕೂಡ ಇಲ್ಲಿ ಮುಕ್ತಾಯವಾಗಿದೆ. ಇನ್ನು ಮಾರ್ಚ್ 14ರಿಂದ ಈ ಬಾರಿಯ IPL ಕೂಡ ನಡೀತಾ ಇದೆ. ಈಗಾಗಲೇ ಎಲ್ಲ ತಂಡದ ಕ್ಯಾಪ್ಟನ್ ಲಿಸ್ಟ್ ಕೂಡ ಇಲ್ಲಿ ಬಿಡುಗಡೆಯಾಗಿದೆ. ಇನ್ನು IPLಗೆ ಇದೀಗ ಅಂದರೆ 2025ರ IPLಗೆ ಹೊಸ ಕ್ಯಾಪ್ಟನ್ ಒಬ್ಬರು ಎಂಟ್ರಿ ಕೊಡ್ತಾ ಇದ್ದಾರೆ. ಯಾರಪ್ಪ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು KKR ತಂಡಕ್ಕೆ ಅಜಿಂಕ್ಯ ರಹಾನೆ ಅವರು ಹೊಸ ಕ್ಯಾಪ್ಟನ್ ಆಗುವ ಎಲ್ಲ ಲಕ್ಷಣ ಕೂಡ ಕಾಣ್ತದೆ. ಅಂದರೆ ಇದು ಅಫಿಷಿಯಲ್ ಆಗಿ ರಿಪೋರ್ಟ್ ಬಂದಿದೆ. ಬಟ್ ಇವರೇ ಕ್ಯಾಪ್ಟನ್ ಆಗ್ತಾರ, ಬಟ್ ಬೇರೆ ಯಾರಿಗಾದ್ರೂ ಕೊಡ್ತಾರ ಅಂತ ಕಾದು ನೋಡಬೇಕು. ಸದ್ಯಕ್ಕೆ ಏನಪ್ಪ ಅಂದರೆ ಈ ಒಂದು ರಿಪೋರ್ಟ್ ಪ್ರಕಾರ Ajinky rahane IPL 2025ಗೆ KKR ತಂಡಕ್ಕೆ ನಾಯಕ ಅಂತ ಬರ್ತಿದೆ. ಏನಾಗುತ್ತೆ ಕಾದು ನೋಡೋಣ. Thank you.